ಈದ್ ಮಿಲಾದ್ ಉನ್-ನಬಿ- ಹಬ್ಬದ ಶುಭಾಶಯಗಳು. ಶುಭ ಕೋರುವವರು:ಅಮೀರ್ ಜಾನ್ ನಿಮ್ಮಕಾಯಲಹಳ್ಳಿಹಜರತ್ ಸೈಯದ್ ಜಲಾಲ್ ಖಾಕಿ ಶಾ ಮೌಲಾ ಬಾಬಾ ದರ್ಗಾ ಸಮಿತಿ ಅಧ್ಯಕ್ಷರು ಹಾಗೂ ಸಮಿತಿಯ ಎಲ್ಲ ಪದಾಧಿಕಾರಿಗಳು.
ഈദ് മുബാറക്.
പ്രിയ സഹോദരങ്ങൾക്കും
ഈദ് മുബാറക്.
പ്രിയരാം സ്നേഹിതരെ.
ಈದ್ ಮಿಲಾದ್ ಉನ್-ನಬಿ- ಹಬ್ಬದ ಶುಭಾಶಯಗಳು. ಶುಭ ಕೋರುವವರು:ಅಮೀರ್ ಜಾನ್ ನಿಮ್ಮಕಾಯಲಹಳ್ಳಿಹಜರತ್ ಸೈಯದ್ ಜಲಾಲ್ ಖಾಕಿ ಶಾ ಮೌಲಾ ಬಾಬಾ ದರ್ಗಾ ಸಮಿತಿ ಅಧ್ಯಕ್ಷರು ಹಾಗೂ ಸಮಿತಿಯ ಎಲ್ಲ ಪದಾಧಿಕಾರಿಗಳು.
ഈദ് മുബാറക്.
പ്രിയ സഹോദരങ്ങൾക്കും
ഈദ് മുബാറക്.
പ്രിയരാം സ്നേഹിതരെ.
ಈದ್ ಮಿಲಾದ್ ಉನ್-ನಬಿ- ಹಬ್ಬದ ಶುಭಾಶಯಗಳು. ಶುಭ ಕೋರುವವರು:ಅಮೀರ್ ಜಾನ್ ನಿಮ್ಮಕಾಯಲಹಳ್ಳಿಹಜರತ್ ಸೈಯದ್ ಜಲಾಲ್ ಖಾಕಿ ಶಾ ಮೌಲಾ ಬಾಬಾ ದರ್ಗಾ ಸಮಿತಿ ಅಧ್ಯಕ್ಷರು ಹಾಗೂ ಸಮಿತಿಯ ಎಲ್ಲ ಪದಾಧಿಕಾರಿಗಳು.
ഈദ് മുബാറക്.
പ്രിയ സഹോദരങ്ങൾക്കും
ഈദ് മുബാറക്.
പ്രിയരാം സ്നേഹിതരെ.